ಏಷ ಜ್ಞಾನನಿಧಿ ಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.
ನಿಮಗೆಲ್ಲರಿಗೂ ಶಾಸ್ತ್ರರಂಗದ ಈ ಸಂಚಿಕೆಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ ಬಿ ಎನ್ ನೂಪುರ ಭ್ರಮರಿಯಿಂದ. ಈ ಸಂಚಿಕೆಯಲ್ಲಿ ಪ್ರಸ್ತುತಪಡಿಸಲಾಗುತ್ತಿರುವ ಗ್ರಂಥ ನಾಟ್ಯಲೋಚನ. ಈ ಹಿಂದಿನ ಸಂಚಿಕೆಯಲ್ಲಿ ಪರಿಚಯಿಸಲಾದ ಸಾಗರ ನಂದಿಯ ನಾಟಕ ಲಕ್ಷಣ ರತ್ನಕೋಶದಂತೆ ನಾಟ್ಯ ಅಂದರೆ ರಂಗಭೂಮಿಗೆ ಹತ್ತಿರವಾದ ಭರತನ ಮತವನ್ನೇ ಸಾಕಷ್ಟು ಕಡೆ ತನ್ನದೇ ಆದ ಒಂದು ಪ್ರವೃತ್ತಿಯ ಭೇದಕ್ಕೆ ಹೊಂದಿಸಿಕೊಂಡಂತಹ ಗ್ರಂಥವಿದು. ನಾಟ್ಯಕ್ಕೆ ದೃಷ್ಟಿ ಸಮಾನವಾದುದು ಎಂಬ ಅರ್ಥದಲ್ಲಿರುವ ಈ ಗ್ರಂಥದ ರಚನಾಕಾರ ತ್ರಿಲೋಚನಾದಿತ್ಯನೆಂದು ಹೇಳಲಾಗುತ್ತದೆ. ಈತನು ಸಾಗರ ನಂದಿಯಂತೆ ಯಾವ ಪ್ರದೇಶದಲ್ಲಿ ಬದುಕಿದ್ದ, ಎಲ್ಲಿದ್ದ ಎಂಬುದು ತಿಳಿದು ಬಂದಿಲ್ಲ. ಆದರೆ ಈ ಗ್ರಂಥದ ಶೈಲಿ ಅನುಸರಿಸಿದ ಕೆಲವು ಪೂರ್ವಸೂರಿಗಳ ಕ್ರಮಗಳನ್ನು ಗಮನಿಸಿದಾಗ ಬಹುಶಃ ಈತ ಉತ್ತರ ಭಾರತದವನಿದ್ದಿರಬಹುದೆಂಬ ಅಭಿಪ್ರಾಯ ಬಲವಾಗಿ ಮೂಡುತ್ತದೆ. ಈ ಗ್ರಂಥ ರಚನೆಯ ಕಾಲ ಹದಿಮೂರನೇ ಶತಮಾನ. ಸ್ವತಃ ತ್ರಿಲೋಚನಾದಿತ್ಯನೇ ಲೋಚನ ವ್ಯಾಖ್ಯಾಂಜನ ಎಂಬ ವ್ಯಾಖ್ಯಾನವನ್ನ ಈ ನಾಟ್ಯಲೋಚನ ಗ್ರಂಥಕ್ಕೆ ಬರೆದಿದ್ದನೆಂದೂ ತಿಳಿಯುತ್ತದೆ. ಜೊತೆಗೆ ಈತ ಭರತನ ನಾಟ್ಯಶಾಸ್ತ್ರಕ್ಕೆ ಎರಡನೇ ಭಾಗವೆಂಬಂತೆ ಭರತೋದಯ ಎಂಬ ಗ್ರಂಥವನ್ನ, ರಾಮಚರಿತಂ ಎಂಬ ನಾಟಕವನ್ನ ಬರೆದಿದ್ದನೆನ್ನಲಾಗಿದೆ. ಈ ನಾಟ್ಯಲೋಚನ ಗ್ರಂಥವು ಸಾಗರನಂದಿಯ ನಾಟಕ ಲಕ್ಷಣ ರತ್ನಕೋಶದ ಲಕ್ಷಣಗಳಿಗೆ ನಿಕಟವಾಗಿರುವುದನ್ನು ಗಮನಿಸಿದಾಗ ತ್ರಿಲೋಚನಾದಿತ್ಯ ಸಾಗರನಂದಿಯಿಂದ ಪ್ರಭಾವಿತನಾಗಿದ್ದನೆಂಬುದು ತಿಳಿಯುತ್ತದೆ. ಸಾಗರನಂದಿಯ ನಾಟಕ ಲಕ್ಷಣ ರತ್ನಕೋಶದಂತೆಯೇ ನಾಟ್ಯಲೋಚನ ಗ್ರಂಥವು ತನ್ನ ಲಕ್ಷಣ ವಿವರಗಳಲ್ಲಿ ಅನೇಕಾನೇಕ ರೂಪಕ ಅಥವಾ ಕಾವ್ಯಗಳನ್ನು ಗಮನಿಸಿ ದಾಖಲಿಸಿರುವುದನ್ನು ಮನಗಾಣಬಹುದು. ಶಾಕುಂತಲ, ವಿಕ್ರಮೋರ್ವಶೀಯ, ಕರ್ಪೂರ ಮಂಜರಿ, ರಘುವಂಶಂ, ಗಾಥಾ ಸಪ್ತಶತಿ, ನಾಗಸರ್ವಸ್ವ, ಅನರ್ಘರಾಘವ, ರತ್ನಾವಲಿ, ವೇಣಿಸಂಹಾರ, ಬಾಲರಾಮಾಯಣ, ರಾಮಾನಂದ, ಪುಷ್ಪದೂತಿಕಾ ಕುಲವೀಥಿ, ಉನ್ಮತ್ತ ರಾಘವ, ಚೌರಿಕಾ ವಿವಾಹ, ಕುಂಭಕ ಮೊದಲಾದ ಎಷ್ಟೋ ನಾಟಕಗಳನ್ನು ಉಲ್ಲೇಖಿಸಿ ರಂಗಭೂಮಿಯ ಲಕ್ಷಣಗಳನ್ನು ಬರೆದಿದೆ. ಜೊತೆಗೆ ಪಾಣಿನಿ, ಭೃಗುಸ್ವಾಮಿ, ಭಾರದ್ವಾಜ, ರಾಹುಲ, ಮಾಘ, ಮಲ್ಲನಾಗ, ಭವಭೂತಿ, ಮಾತೃಗುಪ್ತಾದಿ ಪೂರ್ವಸೂರಿಗಳ ವಿಚಾರಗಳನ್ನು ಉಲ್ಲೇಖಿಸಿದೆ ಎಂದರೆ ತ್ರಿಲೋಚನಾದಿತ್ಯನ ಅಧ್ಯಯನ ವಿಸ್ತಾರ ನಮ್ಮ ಗಮನಕ್ಕೆ ಬರುತ್ತೆ. ಈ ಗ್ರಂಥವನ್ನು ಉಲ್ಲೇಖಿಸಿ ರಾಘವಭಟ್ಟ, ವಾಸುದೇವ, ರಂಗನಾಥ, ದಿನಕರ ಹಾಗೂ ಶುಭಂಕರ ಮೊದಲಾದ ಲಾಕ್ಷಣಿಕರು ಬೇರೆ ಬೇರೆ ಗ್ರಂಥಗಳಿಗೆ ಬರೆದ ಲಕ್ಷಣ ವ್ಯಾಖ್ಯಾನದಲ್ಲೂ ಕೂಡ ಇದನ್ನು ನೆನೆದಿದ್ದಾರೆ ಎನ್ನುವುದನ್ನು ಗಮನಿಸಬಹುದು. ಇದರಿಂದಾಗಿ ಮಧ್ಯಕಾಲೀನ ಭಾರತದಲ್ಲಿ ನಾಟ್ಯಲೋಚನವು ಒಂದು ಪ್ರಮುಖ ಗ್ರಂಥವಾಗಿತ್ತೆನ್ನುವುದು ತಿಳಿಯುತ್ತದೆ. ನಾಟ್ಯಲೋಚನ ಮಹಾನಟ ಶಿವನ ಸ್ತುತಿಯಿಂದ ಆರಂಭವಾಗುತ್ತದೆ. ನಾಟ್ಯಲೋಚನದಲ್ಲಿ ನಾಟ್ಯ ಪ್ರಯೋಜನ, ನಾಂದಿ ಪ್ರಸ್ತಾವನಾದಿ ಅಂಗಗಳು, ಮಸಿವೇಷ, ಸ್ಥಾನಕ, ಪಾತ್ರ ಪ್ರವೇಶನ, ಗತಿ, ಚಾರಿ, ರಸ, ಭಾವ, ಅಂಗೋಪಾಂಗ ಅಭಿನಯ, ನಾಯಕ, ನಾಯಿಕ, ಸ್ಮರಾವಸ್ಥಾ, ಹಾವ ಭಾವ ಶಬ್ದಾರ್ಥ ನಿಶ್ಚಯಗಳೆಂಬ ಹನ್ನೆರಡು ಅಧ್ಯಾಯಗಳಿವೆ. ಆಹಾರ್ಯಾಭಿನಯದ ಎಷ್ಟೋ ಸಂಗತಿಗಳ ಬಗ್ಗೆ ಮಸಿವೇಷ ಎಂಬ ಶೀರ್ಷಿಕೆಯ ಅಧ್ಯಾಯವು ಚರ್ಚಿಸಿದೆ. ಈ ಗ್ರಂಥದ ಹಸ್ತಪ್ರತಿಗಳು ವಾರಣಾಸಿ ಸರಸ್ವತಿ ಭವನ್ ಗ್ರಂಥಾಲಯ ಮತ್ತು ಕೋಲ್ಕತ್ತಾ ಏಷ್ಯಾಟಿಕ್ ಸೊಸೈಟಿ ಗ್ರಂಥಾಲಯಗಳಿಂದ ದೇವನಾಗರಿ ಮತ್ತು ಬಂಗಾಲಿ ಭಾಷೆಗಳಲ್ಲಿ ದೊರಕಿದ್ದು, ಅಮಲ್ ಶಿಬಿ ಪಾಠಕ್ ಎನ್ನುವವರು ಸಂಪಾದಿಸಿ ಅನುವಾದ ಸಹಿತ ಪ್ರಕಟಿಸಿದ್ದಾರೆ. ಇದಲ್ಲದೆ ಹಸ್ತಪ್ರತಿಯಲ್ಲಿ ಅಂಶಾಂಶ ರೂಪದಿಂದ ಉಳಿದು ಬಂದ ಗ್ರಂಥ ಸಾವಿರದ ನಾನ್ನೂರ ಇಪ್ಪತ್ತೆಂಟರಲ್ಲಿ ರಚಿತವಾದ ಮದನಪಾಲ ಎಂಬ ಅರಸನ ಆನಂದ ಸಂಜೀವನ. ಈ ಮದನಪಾಲ ದೆಹಲಿಯಲ್ಲಿ ಆಳಿದ ತೆಲುಗು ರಾಜ. ಧರ್ಮಶಾಸ್ತ್ರ, ನಿಘಂಟು, ಸಂಗೀತ ಕ್ಷೇತ್ರಗಳಲ್ಲಿ ಪರಿಶ್ರಮ ವಹಿಸಿ ಗ್ರಂಥಗಳನ್ನು ಬರೆದವ. ಮಹಾರಾಣಾ ಕುಂಭಕರ್ಣನ ಸಂಗೀತರಾಜ ಉದ್ಗ್ರಂಥ ಹಾಗೂ ಸಂಗೀತ ಶಿರೋಮಣಿ ಎಂಬ ಪಂಡಿತ ಮಂಡಳಿ ಸಂಕಲಿತ ಮತ್ತೊಂದು ಗ್ರಂಥದಲ್ಲಿ ಇದು ಉಲ್ಲೇಖಿಸಲ್ಪಟ್ಟಿದೆ ಎಂದರೆ ಬಹುಶಃ ಆ ಕಾಲಕ್ಕೆ ಇದು ಬಹಳ ಪ್ರಸಿದ್ಧಿಯುಳ್ಳದ್ದಾಗಿರಬೇಕು. ನಾಂದಿಯಲ್ಲಿ ದೇವಿಯ ಕುರಿತಾದ ಶ್ಲೋಕಗಳನ್ನು ಕಾಣಬಹುದು. ಈತನು ಮೊದಲನೇ ಅಧ್ಯಾಯವಾದ ತಾಳದಲ್ಲಿ ನೂರ ಮೂವತ್ತು ತಾಳಗಳ ವಿಮರ್ಶೆಯನ್ನ ಮಾಡಿದ್ದಾನೆ. ಅದಾದ ಬಳಿಕ ರಾಗ, ಪ್ರಬಂಧ, ವಾದ್ಯ, ನೃತ್ಯ ಮೊದಲಾದಂತಹ ಅಧ್ಯಾಯ ಮತ್ತು ವಿಷಯಗಳಿವೆ. ಲಾಸ್ಯ ತಂತ್ರಗಳ ಸಹಿತ ಎಷ್ಟೋ ಮಾರ್ಗೋತ್ತರ ಚಲನವಲನಗಳ ಲಕ್ಷಣಗಳನ್ನು ಕೂಡ ಸೂಚಿಸಿದ್ದಾನೆ. ಅಂತೆಯೇ ಕರ್ಮ ವಿವೇಕ ಎಂಬ ಈತನ ಮತ್ತೊಂದು ಗ್ರಂಥ ಬಹಳ ಮೌಲ್ಯವುಳ್ಳದ್ದಾಗಿತ್ತೆಂದು ತಿಳಿದು ಬರುತ್ತದೆ. ಈ ಆನಂದ ಸಂಜೀವನದ ಹಸ್ತಪ್ರತಿಗಳು ಕೋಲ್ಕತ್ತಾ ಏಷ್ಯಾಟಿಕ್ ಸೊಸೈಟಿ ಗ್ರಂಥಾಲಯ, ಮಧ್ಯಪ್ರದೇಶದ ಕೈರಾಘರ್ ವಿಶ್ವವಿದ್ಯಾನಿಲಯದ ಗ್ರಂಥಾಲಯ ಮತ್ತು ಶ್ರೀ ವೆಂಕಟೇಶ್ವರ ಹಸ್ತಪ್ರತಿ ಸಂಶೋಧನಾಲಯದಲ್ಲೂ ಕೂಡ ಇವೆ. ಇದನ್ನು ಸಂಪಾದಿಸಿ ಪ್ರಕಟಿಸಿದರೆ ಉತ್ತರ ಭಾರತದ ಗೀತ, ವಾದ್ಯ, ತಾಳ, ನೃತ್ಯಗಳ ವಿಷಯದಲ್ಲಿ ಕಲೆ ಮತ್ತು ಗ್ರಂಥಾಧ್ಯಯನಕ್ಕೆ ಹೆಚ್ಚಿನ ಪುಷ್ಟಿ ಮತ್ತು ಆಧಾರ ಸಿಗುತ್ತದೆ. ಇಂಥ ಭರತ ಲೋಕದ ಗ್ರಂಥಗಳ ವಿಶಿಷ್ಟ ಪಯಣದಲ್ಲಿ ಅನೇಕಾನೇಕ ನಾಟ್ಯ, ನೃತ್ಯ ಶಾಸ್ತ್ರಗಳ ಸಂಪತ್ತಿನೆಡೆಗೆ ಪಕ್ಷಿನೋಟವನ್ನ ಮಾಡುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ನಾವು ಸಂಧಿಸೋಣವೇ. ಈ ಬಗೆಯಾದ ಇನ್ನೂ ಹಲವು ಸಂಚಿಕೆಗಳನ್ನು ಕಾಣಲು ನಮ್ಮ ಯೂಟ್ಯೂಬ್ ಚಾನೆಲ್ ನೂಪುರ ಭ್ರಮರಿಯನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಮೂಲ್ಯ ಪ್ರತಿಕ್ರಿಯೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಲು ಮರೆಯದಿರಿ. ಮತ್ತು ಇಂಥ ಅನೇಕ ಗ್ರಂಥಗಳ ಬಗ್ಗೆ ವಿವರವಾದ ಓದು, ಅಧ್ಯಯನ, ತಿಳುವಳಿಕೆ ಬೇಕೆಂತ ಕಂಡ್ರೆ ನಮ್ಮ ಶಾಸ್ತ್ರರಂಗ ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ನೋಂದಾಯಿಸಿಕೊಳ್ಳಿ. ಹಾಗೂ ನೂಪುರ ಭ್ರಮರಿಯ ವಿವಿಧ ಶಾಸ್ತ್ರಶೋಧ ಪುಸ್ತಕಗಳನ್ನು ಓದಲು ಮರೆಯದಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.
ಏಷ ಜ್ಞಾನನಿಧಿಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ. ಏಷ ಜ್ಞಾನನಿಧಿಶ್ರೇಷ್ಠ ಶ್ರದ್ಧಯೋ ಹೃದಿ ಸರ್ವದಾ.